ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮೊಸರು ಬುತ್ತಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ತುಂಬ ಹಳ್ಳಿ ಕಡೆ ಸೈಡಲ್ಲಿ ಮಾಡ್ತಾರೆ. ನಮ್ಮ ದಾವಣಗೆರೆಯಲ್ಲಿ ಇದು ತುಂಬಾ ಸ್ಪೆಷಲ್ಲು. ನಮ್ಮ ಮನೆಯಲ್ಲಿ ಇದನ್ನು ಯಾವಾಗಲೂ ಮಾಡ್ತಾ ಇರ್ತೀವಿ. ಬೇಸಿಗೆಯಲ್ಲಿ ತುಂಬಾ ತಂಪಾಗಿರುತ್ತೆ. ಹಾಗೆ ಇದನ್ನು ನೀವು ಟ್ರಾವೆಲಿಂಗಿಗೆ ಅಂದರೆ ಎಲ್ಲರೂ ಜರ್ನಿ ಮಾಡ್ತಾ ಇದ್ದೀರ ಅಂದರೆ ಇದನ್ನು ತೊಗೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಉತ್ತರ ಕರ್ನಾಟಕ ಸೈಡು ಸ್ಪೆಷಲ್ ಫುಡ್ ಅಂತಲೇ ಹೇಳ್ಬೋದು. ಸೊ ಇದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಕೊನೆವರೆಗೂ ಸ್ಕಿಪ್ ಮಾಡ್ದಿದ್ದಂಗೆ ನೋಡಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಹಾಗೆ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ, ಹಾಗೆ ಮೊಸರು, ಹಾಲು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಕಡಲೆಬೇಳೆ, 2 ಒಣಮೆಣ್ಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿ, 2 ಲವಂಗ ತೊಗೊಂಡಿದ್ದೀನಿ. ಇದನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಹಾಗೆ ಮೆಣಸಿನ ಪುಡಿನ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಬಳಸಿ ನಾನು ಬುತ್ತಿಯನ್ನು ಮಾಡ್ತಾಯಿದ್ದೀನಿ. ಈಗ ನಾನು ಕುಕ್ಕರಲ್ಲಿ ಆಲ್ರೆಡಿ ಅನ್ನನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬಿಸಿ ಇದೆ, ಅದನ್ನು ಒಂದು ಪಾತ್ರೆಯಲ್ಲಿ ಅಥವಾ ನೀವು ಯಾವುದ್ರಲ್ಲಿ ಮಾಡೋದು ಕಂಫರ್ಟ್ ಅನಿಸುತ್ತೋ ಸೊ ಅದರಲ್ಲಿ ತೆಗ್ದಿಟ್ಕೋಬೇಕು. ಒಂದು ಸ್ವಲ್ಪ ಆರಬೇಕು, ಸೊ ಆವಾಗ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇದು ಆರೋಷ್ಟೊತ್ತಿಗೆ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಬಾಣಲಿಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು 1 ಸ್ಪೂನಷ್ಟು ಸಾಸಿವೆ ಹಾಗೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ 1 ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ ಕಡಲೆಬೇಳೆನ. ಹಾಗೆ ಇದಾಗ್ತಿದ್ದಂಗೆ ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ, ಹಾಗೆ ಇದನ್ನು ಹುರ್ಕೊತಾ ಇದ್ದೀನಿ. ನೀವು ಈ ಥರ ರೆಸಿಪಿನ ಹಳ್ಳಿ ಸೈಡು ಬುತ್ತಿ ಅಂದ್ಬಿಟ್ಟು ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ತೊಗೊಂಡೋಗ್ತಾರೆ. ಹಾಗೆ ನೀವೆಲ್ಲರೂ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಸೊ ಇದನ್ನು ಬಾಕ್ಸಲ್ಲಿ ತೊಗೊಂಡೋಗೋದ್ರಿಂದ ಈರುಳ್ಳಿ ಬಳಸ್ದಲೇ ಮಾಡೋದ್ರಿಂದ ಸೊ ಕೆಡೋದಿಲ್ಲ. ಸೊ ಈಗ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಲೈಟ್ ಬ್ರೌನ್ ಆದಮೇಲೆ ಕರಿಬೇವು ಹಾಗೆ ಒಣಮೆಣಸಿನ್ಕಾಯಿ, ನಾನು ಆ ಬೀಜನ ಹಾಕ್ಕೊಂಡಿಲ್ಲ, ಹಾಗೆ ಒಣಮೆಣಸಿನ್ಕಾಯಿ ಅಷ್ಟನ್ನೇ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸೊ ಇದನ್ನು ಒಂದು 2 ನಿಮಿಷ ಹುರಿದ್ರೆ ಸಾಕು. ಇದಾಗಿದೆ. ಸೊ ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಆಲ್ರೆಡಿ ಅನ್ನನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಸ್ಪೂನ್ ಸಹಾಯದಿಂದ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಬುತ್ತಿ ಅನ್ನ ಆಗಲಿ ಮೊಸರನ್ನ ಆಗಲಿ ಯಾವಾಗಲೂ ಅಗಳಗಳ ಅನ್ನ ಇದ್ದರೆ ಚೆನ್ನಾಗಿರಲ್ಲ. ಸೊ ಅದನ್ನು ಸ್ವಲ್ಪ ಸ್ಪೂನಲ್ಲಾಗಲಿ ಮೆತ್ತಗೆ ಮಾಡಿದ್ರೆ, ಸ್ಪೂನಲ್ಲಾಗಲಿ ಅಥವಾ ಕೈಯಲ್ಲಾಗಲಿ ಸ್ವಲ್ಪ ಮೆತ್ತಗೆ ಮಾಡಿದ್ರೆ ಬುತ್ತಿ ಅನ್ನ ಅಥವಾ ಮೊಸರನ್ನ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇಲ್ಲಿ ನಾನು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಮೆಣಸಿನ ಪುಡಿ ಇಲ್ಲ ಅಂದರೆ ಸೊ ಮೆಣಸಿನ ಕಾಳನ್ನ ಪುಡಿ ಮಾಡಿ ಇಟ್ಕೋಬೋದು. ಹಾಗೆ ನಾನು ಆವಾಗಲೇ ತೋರಿಸ್ದಂಗೆ ಒಂದು ಏಲಕ್ಕಿ 2 ಲವಂಗನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊತಾ ಇದ್ದೀನಿ.
ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಮೊಸರು ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೋದು. ಸೊ ನಾನು ಒಂದು ಅರ್ಧದಷ್ಟು ಮೊಸರನ್ನ ಹಾಕ್ಕೊಂಡು, ಗಟ್ಟಿ ಮೊಸರು, ಅದ್ರ ಜೊತೆಗೆ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದು ಮೊಸರನ್ನ ನಾವು ಏನು ಮಾಡ್ತೀವಿ, ಸೊ ತೆಳುವಾಗಿ ಸ್ವಲ್ಪ ಮಾಡ್ತೀವಲ್ಲ, ಸೊ ಆ ಥರ ಇರಬಾರ್ದು, ಇದು ಉಂಡೆ ಮಾಡೋ ಥರ ಇರಬೇಕು. ಸೊ ಅದಕ್ಕೆ ತೀರಾ ತೆಳುವಾಗಿರಬಾರ್ದು, ಒಂದು ಮೀಡಿಯಮಲ್ಲಿರಬೇಕು. ಇದು ಹಾಕ್ಕೊಂಡಾದಮೇಲೆ ಸೊ ನಾನು ಚಾಪ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಅದೆಲ್ಲ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಇದೆಲ್ಲ ನೀಟಾಗಿ ಕಲಿಸ್ಕೊಂಡಾದಮೇಲೆ ಸೊ ನಾವು ಒಗ್ಗರಣೆ ಏನು ಮಾಡಿಟ್ಕೊಂಡಿರ್ತೀವಲ್ವ, ಸೊ ಆ ಒಗ್ಗರಣೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಮೊಸರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದಾದಮೇಲೆ ಒಗ್ಗರಣೆನ ಮಿಕ್ಸ್ ಮಾಡಿಕೊಂಡ್ರೆ buttianna ರೆಡಿ ಆಗುತ್ತೆ. ಸೊ ಅದನ್ನು ಉಂಡೆ ಮಾಡೋದಷ್ಟೇ. ಈ ರೆಸಿಪಿ ತುಂಬಾ ಬೇಗನೆ ಹಾಗೆ ತುಂಬ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ. ಹಾಗೆ ಈ ಬೇಸಿಗೆ ಕಾಲಕ್ಕೆ ತುಂಬಾ ತಂಪಾಗಿರುತ್ತೆ. ಹಾಗೆ ಈಗ ಶೀತ ಕೆಮ್ಮು ಏನಾದರೂ ಆಗಿದ್ದರೆ ಮೊಸರನ್ನ ತಿನ್ನೋದಿಲ್ಲ ನಾವು. ಆದರೆ ಈ buttianna ತಿನ್ನೋದ್ರಿಂದ ಏನೂ ಎಫೆಕ್ಟ್ ಆಗೋಲ್ಲ. ಏನಕ್ಕೆ ಅಂದರೆ ನಾವು ಮೆಣಸು ಹಾಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲದನ್ನು ಬಳಸಿರೋದ್ರಿಂದ ಸೊ ನಮಗೆ ಕೆಮ್ಮು ಇದ್ರೂ ಅಥವಾ ಶೀತ ಇದ್ರೂ ಈ buttianna ತಿನ್ನೋದ್ರಿಂದ ನಮಗೆ ಮತ್ತೆ ಶೀತ ಜಾಸ್ತಿ ಆಗೋದಿಲ್ಲ. ಸೊ ಅದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ, ನಾವೇನು ಇಂಗ್ರೀಡಿಯೆಂಟ್ ಬಳಸಿದ್ವಿ ಸೊ ಅದರಿಂದ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಈಗ ನಾನು ಒಗ್ಗರಣೆನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟೋದು. ಸೊ ಇದನ್ನು ಮಕ್ಕಳಿಗೆ ಸಣ್ಣ ಸಣ್ಣ ಉಂಡೆ ಮಾಡಿ ಕೈಯಲ್ಲಿ ಕೊಟ್ಬಿಟ್ರೆ ಮಕ್ಕಳು ಆರಾಮಾಗಿ ಈಸಿಯಾಗಿ ತಿಂದು ಖಾಲಿ ಮಾಡಿಬಿಡ್ತಾರೆ. ಬೇಸಿಗೆ ಕಾಲಕ್ಕೆ ಹಾಗೆ ಹಳ್ಳಿ ಸೈಡು ಹೊಲಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ಸೊ ಈ ಥರ buttianna ಮಾಡ್ತಾರೆ. ಇದಕ್ಕೆ ನಾವು ಚಟ್ನಿ ಪುಡಿ ಅಥವಾ ಖಾರದ ಚಟ್ನಿ ಜೊತೆಗೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಸೊ ಈಗ ಇದನ್ನು ಉಂಡೆ ಕಟ್ಟೋದಷ್ಟೇ ಬಾಕಿ ಇರೋದು. ನಿಮಗೆ ಮೆಣಸಿನ ಕಾಳು ಅಥವಾ ಏಲಕ್ಕಿ ಲವಂಗ ಅದ್ರದ್ದು ಏನು ಪುಡಿ ಇಲ್ಲ ಅಂದರೆ ಸೊ ಮೆಣಸಿನಕಾಳು, ಲವಂಗ, ಏಲಕ್ಕಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೋಬೋದು, ಒಂದು ಅಂದರೆ ಮಿಕ್ಸಿ ಮಾಡಿಕೊಂಡು ಮಾಡ್ಬೋದು. ಸೊ ಈಗ ಇದು ರೆಡಿಯಾಗಿದೆ. ಈಗ ನಾನು ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಮಜ್ಜಿಗೆನ ಮಾಡ್ಕೊಂಡಿದ್ದೀನಿ. ಸೊ ಏನಕ್ಕೆ ಅಂದರೆ ಕೈಗೆ ಅಂಟುತ್ತೆ, ಅದಕ್ಕೋಸ್ಕರ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆಗೆ ಕೈ ಅದ್ಕೊಬಿಟ್ಟು ಉಂಡೆ ಕಟ್ಟಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಸೊ ಆ ಸೈಜಲ್ಲಿ ಉಂಡೆನ ಕಟ್ಬೋದು. ಈಗ ಮೊಸರು buttianna ರೆಡಿಯಾಗಿದೆ.
ಮೊಸರನ್ನದಕ್ಕಿಂತ ಈ buttianna ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ರೆಸಿಪಿನ ಒಂದು ಸಲ ಆದರೂ ಮನೇಲಿ ಟ್ರೈ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.